ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪುನರ್ಜನ್ಮದ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಎಸ್, ಪುನರ್ಜನ್ಮ. ಪುನರ್ಜನ್ಮದ ಕುರಿತಾಗಿ ಹಲವಾರು ವಿಡಿಯೋಗಳು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎಷ್ಟೋ ಜನ ಖುದ್ದು ಅವರೇ ಮಾಡಿದ್ದಾರೆ. ನಾನು ಈ ನಗರಕ್ಕೆ ಬಂದಿದ್ದು ಮೊದಲ ಬಾರಿ, ಬಟ್ ಈ ನಗರದಲ್ಲಿ ಏನೇನಿದೆ, ಎಲ್ಲೆಲ್ಲಿದೆ ಅನ್ನೋದು ನನಗೆ ಗೊತ್ತು ಅನ್ನುವಂತಹ ಎಷ್ಟೋ ವಿಡಿಯೋಗಳು ನಮಗೆ ಸಿಗುತ್ತೆ. ಅದೇ ರೀತಿ ಪುನರ್ಜನ್ಮದ ಬಗ್ಗೆ ಹಲವಾರು ಉದಾಹರಣೆಗಳನ್ನ ನಾವು ಕೇಳಿರ್ತೀವಿ, ನೋಡಿರ್ತೀವಿ, ಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಇವತ್ತು ನಾನು ನಿಮ್ಗೆ ಹೇಳ್ತಿರುವಂತಹ ಈ ಪುನರ್ಜನ್ಮದ ಈ ಒಂದು ಘಟನೆ ನೀವು ಕೇಳಿದ್ರೆ ಅಚ್ಚರಿಯೂ ಆಗ್ತೀರಾ ಮತ್ತು ಇದನ್ನು ನಂಬದೇ ಇರೋರು ನಂಬೋಕು ಮುಂದಾಗ್ತೀರಾ. ಪುನರ್ಜನ್ಮ ಇರುತ್ತೆ, ಇದನ್ನ ನಂಬಿ ಅಂತ ಹೇಳುವುದು ನನ್ನ ಉದ್ದೇಶ ಅಲ್ಲ, ಅಥವಾ ಅದು ಇಲ್ಲ ಅಂತನೂ ನನಗೆ ಗೊತ್ತಿಲ್ಲ, ಇದೇನೋ ಇಲ್ವೋ ಅನ್ನುವಂತಹದ್ದು ನನಗೆ ಗೊತ್ತಿಲ್ಲ. ಬಟ್ ಇದು ಫ್ಯಾಕ್ಟ್, ನಡೆದಿರುವಂತಹ ನೈಜ ಘಟನೆಯನ್ನು ನಾನು ನಿಮಗೆ ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಅವಳಿ ಸಹೋದರಿಯರಿಬ್ಬರು, ಇಬ್ರು ಮಕ್ಕಳಿರ್ತಾರೆ, ಇಬ್ರು ಅವಳಿ ಸಹೋದರಿಯರು. ಆ ಇಬ್ಬರ ಡೆತ್ ಆಗುತ್ತೆ. ಆ ಇಬ್ಬರು ಯಾವ ತಂದೆ ತಾಯಿಯ ಮಕ್ಕಳಾಗಿದ್ರೋ ಅದೇ ತಂದೆ ತಾಯಿಯ ಮನೆಯಲ್ಲಿ ಅದೇ ತಂದೆ ತಾಯಿಗೆ ಮತ್ತೆ ಹುಟ್ಟಿ ಬರ್ತಾರೆ ಅವಳಿ ಸಹೋದರಿಯರಾಗಿ. ಅವರಿಗೆ ಈ ಹಿಂದೆ ಅವರ ಮೃತ ಸಹೋದರಿಯರಿಗೆ ಏನೆಲ್ಲ ನೆನಪಿತ್ತು, ಅವರೆಲ್ಲ ಏನೆಲ್ಲ ಮಾಡಿದ್ರೋ ಅದೆಲ್ಲವೂ ಕೂಡ ಇವರಿಗೂ ಕೂಡ ನೆನಪಿತ್ತು. ಇದು ಹೇಗೆ ಸಾಧ್ಯ? ಈ ಘಟನೆ ಎಲ್ಲಿ ಆಗಿದ್ದು, ಇದರ ಬಗ್ಗೆ ಏನು ಪುರಾವೆ ಇವೆ ಅಂತ ನೀವು ಕೇಳಬಹುದು. ಇವತ್ತಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ನೋಡೋಣ ಬನ್ನಿ.
ಎಸ್, ಇದುವೇ ಪೋಲಾಕ್ ಟ್ವಿನ್ ಸಿಸ್ಟರ್ಸ್ನ ಕಥೆ. ಇವರ ಪುನರ್ಜನ್ಮದ ಕಥೆಯ ಬಗ್ಗೆ ಊಹಾಪೋಹಗಳು ಹೊರಬಂದಾಗ ಅಮೆರಿಕಾದ ಪ್ರಖ್ಯಾತ ಮನೋವೈದ್ಯ ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ಇದರ ಬಗ್ಗೆ ಆಳವಾದ ಸ್ಟಡಿ ಮಾಡ್ತಾರೆ. ಪುನರ್ಜನ್ಮದ ಕಥೆಗಳು ನಾವು ಹಲವೆಡೆ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ನಲ್ಲಿ ಹಲವು ನೋಡಿದ್ದೇವೆ. ಆದರೆ ಆ ಕಥೆಗಳಿಗೂ ಇದಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ಅದು ಹೇಗೆ ಅಂತೀರಾ? ನೀವೇ ನೋಡಿ.
ಪೋಲಾಕ್ ಸಿಸ್ಟರ್ಸ್ ಕಥೆನ ನೀವೆಲ್ಲ ಕೇಳಿರ್ತೀರಿ ಅಂತ ಅನ್ಕೋತೀನಿ, ಅಥವಾ ಎಲ್ಲಾದ್ರೂ ಓದಿರ್ತೀರಿ ಅಂತ ಅನ್ಕೋತೀನಿ. ಅಕಸ್ಮಾತ್ ಗೊತ್ತಿಲ್ಲ ಅಂದ್ರೆ ಇವತ್ತು ನಾನು ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಈ ಪೋಲಾಕ್ ಸಿಸ್ಟರ್ಸ್ ಒಂದು ದಿನ ಚರ್ಚಿಗೆ ಹೋಗ್ತಿರ್ತಾರೆ. ಇಬ್ರು ಪುಟ್ಟ ಬಾಲಕಿಯರು, ಜೊತೆಗೆ ಇನ್ನೊಬ್ಬ ಬಾಲಕ ಕೂಡ ಇರ್ತಾನೆ. ಅವ್ರು ಹೋಗುವಾಗ ಒಂದು ಕಾರ್ ಬಂದು ಅವರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಮೂವರು ಮಕ್ಕಳು ಸ್ಥಳದಲ್ಲೇ ಮೃತಪಡ್ತಾರೆ. ಅದರಲ್ಲಿ ಆ ಬಾಲಕನನ್ನ ಹೊರತುಪಡಿಸಿದ್ರೆ ಉಳಿದ ಇಬ್ಬರು ಈ ಅವಳಿ ಸಹೋದರಿಯರು, ಪುಟ್ಟ ಬಾಲಕಿಯರು, ಇವರು ಕೂಡ ಸ್ಥಳದಲ್ಲೇ ಮೃತಪಡ್ತಾರೆ. ಇದನ್ನ ಕೇಳಿ ಅವರ ತಂದೆ ತಾಯಿಯ ನೆಲದಡಿಯ, ಅದು ಕಾಲಡಿಯ ನೆಲ ಕುಸಿದು ಬಿಡುತ್ತೆ. ಅದಾದ್ಮೇಲೆ ಒಂದು ವರ್ಷ ಕಳೆಯುತ್ತೆ. ಒಂದು ವರ್ಷ ಕಳೆದ್ಮೇಲೆ ಅದೇ ಮಕ್ಕಳು ಮತ್ತೆ ಅವರ ಮನೆಯಲ್ಲೇ ಅವರಿಗೆ ಮತ್ತೆ ಜನ್ಮ ತಾಳ್ತಾರೆ.
ಮುಂದೇನಾಯ್ತು ಅನ್ನೋದನ್ನು ನೋಡೋಣ ಬನ್ನಿ.
ಎಸ್, ಇದು ಎಲ್ಲದಕ್ಕೂ ವಿಶೇಷವಾಗಿದೆ. ಏಕೆ ಅಂದ್ರೆ ಈ ಪೋಲಾಕ್ ಸಿಸ್ಟರ್ಸ್ನ ಜನ್ಮ ಇವರು ಯಾವ ಮನೆಯಲ್ಲಿ ಮೊದಲು ಹುಟ್ಟಿದ್ರೋ ಅದೇ ಮನೆಯಲ್ಲಿಯೇ ಮತ್ತೆ ಹುಟ್ಟಿ ಬರ್ತಾರೆ. ಅವರ ಹಿಂದಿನ ಜನ್ಮದ ತಂದೆ ತಾಯಿಯ ಹೊಟ್ಟೆಯಲ್ಲೇ ಇವರು ಮತ್ತೆ ಹುಟ್ಟಿ ಬಂದಿದ್ದು ವಿಶೇಷವಾಗಿತ್ತು. ಈ ಕಥೆ ಪ್ರಾರಂಭವಾಗೋದು 1957ರ ಮೇ ತಿಂಗಳಲ್ಲಿ. ಹೌದು, ಒಂದು ದಿನ ಚರ್ಚ್ಗೆ ಹೋಗುತ್ತಿದ್ದಂತಹ ಮೂರು ಮಕ್ಕಳಿಗೆ ಕಾರೊಂದು ಡಿಕ್ಕಿ ಹೊಡೆಯುತ್ತೆ. ಆ ಮೂರು ಮಕ್ಕಳು ಸ್ಥಳದಲ್ಲೇ ಮೃತಪಡ್ತಾರೆ. ಈ ಘಟನೆಯಲ್ಲಿ ಸತ್ತವರ ಮೂವರ ಪೈಕಿ 9 ವರ್ಷದ ಒಬ್ಬ ಬಾಲಕನನ್ನ ಹೊರತುಪಡಿಸಿ ಇನ್ನಿಬ್ಬರು ಅವಳಿ ಸಹೋದರಿಯರು ಕೂಡ ಮೃತಪಡ್ತಾರೆ. ತಮ್ಮ ಅವಳಿ ಮಕ್ಕಳ ಸಾವಿನ ಸುದ್ದಿ ಕೇಳಿದ ಆ ತಂದೆ ತಾಯಿಯ ಹೃದಯ ಒಂದು ಕ್ಷಣ ಒಡೆದು ಹೋಗುತ್ತೆ. ಆದರೆ ಸಮಯ ಪ್ರತಿಯೊಂದು ಕಷ್ಟವನ್ನ ಕೂಡ ಮರೆಸಿ ಬಿಡುತ್ತೆ ಅಂತ ಹೇಳೋದು ಸುಳ್ಳಲ್ಲ. ಜಾನ್ ಮತ್ತು ಫ್ಲೋರೆನ್ಸ್ ಎಂಬ ಈ ಪಾಲಕರ ಜೀವನವೂ ಕೂಡ ಮುಂದೆ ಸಾಗುತ್ತೆ. ಈ ಘಟನೆ ನಡೆದ ಒಂದು ವರ್ಷದ ಬಳಿಕ ಫ್ಲೋರೆನ್ಸ್ ಮತ್ತೆ ತಾಯಿಯಾಗ್ತಾಳೆ. 4ನೇ ಅಕ್ಟೋಬರ್ 1958ಕ್ಕೆ ಮತ್ತೆ ಇಬ್ಬರು ಅವಳಿ ಹೆಣ್ಣು ಮಕ್ಕಳಿಗೇನೆ ಆಕೆ ಜನ್ಮ ನೀಡ್ತಾಳೆ. ಸಾವನ್ನಪ್ಪಿದ ಆ ಮಕ್ಕಳಿಗಂತೂ ಆಕೆ ಮರೆಯಲು ಸಾಧ್ಯವೇ ಇಲ್ಲ. ಆದರೆ ಮತ್ತೆ ಈ ಅವಳಿ ಮಕ್ಕಳನ್ನ ಪಡೆದ ಆ ತಂದೆ ತಾಯಿ ತುಂಬಾನೇ ಖುಷಿಯಾಗಿದ್ರು. ಆದರೆ ಅವರಿಗೆ ಒಂದು ವಿಷಯ ಗೊತ್ತಿರಲಿಲ್ಲ. ಅದೇನೆಂದ್ರೆ ಈ ಅವಳಿ ಮಕ್ಕಳು ಬೇರೆ ಯಾರೂ ಅಲ್ಲ, ಆಕೆಯ ಈ ಹಿಂದೆ ಮೃತಪಟ್ಟ ಮಕ್ಕಳೇ ಮತ್ತೆ ಹುಟ್ಟಿದ್ದಾರೆ ಎಂಬುದು. ಹಳೆಯ ನೆನಪುಗಳನ್ನ ಮರೆತು ಹೋಗೋಕೆ ಎಂದೇ ಇವರು ತಮ್ಮ ಊರನ್ನೇ ಬಿಟ್ಟು ಬೇರೆ ಊರಿಗೆ ಶಿಫ್ಟ್ ಆಗಿ ಬಿಡ್ತಾರೆ. ಇವರು ಊರು ಬಿಟ್ಟಾಗ ಮತ್ತೆ ಹುಟ್ಟಿದ ಆ ಅವಳಿ ಮಕ್ಕಳ ವಯಸ್ಸು 9 ತಿಂಗಳಾಗಿತ್ತು. ಈ ಮಕ್ಕಳ ವಯಸ್ಸು 4 ವರ್ಷವಾದ ಮೇಲೆ ಅವರು ಮತ್ತೆ ಮರಳಿ ತಮ್ಮ ಹಳೆಯ ಊರಿಗೆ ಬರ್ತಾರೆ. ಮರಳಿ ಬಂದ ಮೇಲೆ ಅವರೊಂದಿಗಾಗುವಂತಹ ಕೆಲ ಘಟನೆಗಳನ್ನ ನೋಡಿ ಆ ಮಕ್ಕಳ ತಂದೆ ತಾಯಿ ಅಚ್ಚರಿಚಕಿತರಾಗ್ತಾರೆ.
ಎಸ್, ಈ ಮಕ್ಕಳನ್ನ ತಗೊಂಡು, ಈ ಮಕ್ಕಳು 9 ತಿಂಗಳಿದವರು ಇದ್ದಾಗ ಈ ಮಕ್ಕಳನ್ನ ತಗೊಂಡು ಆ ನಗರವನ್ನೇ ಬಿಡ್ತಾರೆ. ಹಳೆ ನೆನಪುಗಳನ್ನ ಮರೆಯೋಕ್ಕೋಸ್ಕರ ಆ ಇಬ್ರು ಪೋಲಾಕ್ ಕಪಲ್ಸ್ ಬಿಟ್ಟು ಹೋಗ್ಬಿಡ್ತಾರೆ. ಅದಾದ ಮೇಲೆ ಸುಮಾರು 4 ವರ್ಷಗಳ ಮೇಲೆ, ಸುಮಾರು 3 ವರ್ಷ ಆದ್ಮೇಲೆ ಆ ಮಕ್ಕಳಿಗೆ 4 ವರ್ಷ ವಯಸ್ಸಿರುವಾಗ ಅವರು ತಮ್ಮ ಆ ಹಳೆಯ ನಗರಕ್ಕೆ ಮತ್ತೆ ಮರಳಿ ಬರ್ತಾರೆ. ಇಲ್ಲಿಯೇ ನೋಡಿ ಈ ಕಥೆ ಶುರುವಾಗಿದ್ದು. ಇಷ್ಟೊತ್ತು ಹೇಳಿದ್ದೇನು ಕಥೆ ಅಂತ ತಿಳ್ಕೊಬೇಡಿ, ಇಷ್ಟೊತ್ತು ಹೇಳಿದ್ದು ಅದರ ಹಿಂದಿನ ಘಟನೆ, ಅದರ ಹಿಂದಿನ ಕಥೆ, ಈಗ ಮುಂದಿನ ಕಥೆ. ಆ ಪೋಲಾಕ್ ಕಪಲ್ಸಿಗೆ ಗೊತ್ತಾಗಿದ್ದು ಕೂಡ ಈ ನಗರಕ್ಕೆ ಮರಳಿ ಬಂದ ಮೇಲೇನೆ. ನಮ್ಮ ಈ ಇಬ್ಬರು ಮಕ್ಕಳು ಬೇರ್ಯಾರು ಅಲ್ಲ, ತೀರಿ ಹೋದಂತಹ ಅದೇ ಮಕ್ಕಳು ಅಂತ. ಈ ಊರಿಗೆ ಬಂದ್ಮೇಲೆ ಈ ಊರನ್ನೇ ನೋಡಿದಂತಹ ಮಕ್ಕಳು ಈ ಊರಲ್ಲಿರೋ ಗಾರ್ಡನ್ ಹೆಸರು ಹೇಳ್ತಾರೆ, ಆ ಗಾರ್ಡನ್ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಅವ್ರ ಹಿಂದೆ ಯಾವ ಸ್ಕೂಲಿಗೆ ಹೋಗ್ತಿದ್ರು ಆ ಸ್ಕೂಲ್ ಹೆಸರು ಹೇಳ್ತಾರೆ, ಆ ಸ್ಕೂಲಿಗೆ ಹೋಗೋಣ ಅಂತ ಹೇಳ್ತಾರೆ. ಅವರ ಆಟಿಕೆ ಸಾಮಾನುಗಳು ಮತ್ತೆ ಆ ಆಟಿಕೆಗಳಿಗೆ ಅವರು ಅಂದು ಇಟ್ಟ ಹೆಸರುಗಳು ಇವರಿಗೂ ಕೂಡ ಗೊತ್ತಿತ್ತು.
ಇದನ್ನ ಕಂಡು ಈ ಪೋಲಾಕ್ ಕಪಲ್ಸ್ ಅಚ್ಚರಿಚಕಿತರಾಗ್ತಾರೆ. ಇದ್ರ ಬಗ್ಗೆ ಸ್ಟಡೀಸ್ ಕೂಡ ಆಗಿದೆ. ಇದು ಎಲ್ಲ ಬುಕ್ಕಲ್ಲಿ ಬರೆದಿಟ್ಟಿರೋದು, ಇದು ನಡೆದಿರುವಂತಹ ನೈಜ ಘಟನೆ. ನಾನು ಯಾವುದೋ ಕಟ್ಟುಕತೆಯನ್ನು ನಾನು ನಿಮಗೆ ಹೇಳ್ತಿಲ್ಲ. ನೀವು ಇದ್ರ ಬಗ್ಗೆ ಬೇಕಾದರೆ ಆನ್ಲೈನಲ್ಲಿ ಸ್ಟಡಿ ಕೂಡ ಮಾಡಬಹುದು. ಹಾಗಾದ್ರೆ ಮುಂದೆ ಏನಾಯಿತು ಅನ್ನೋದನ್ನು ನೋಡೋಣ ಬನ್ನಿ.
ಹೌದು, ಅವರು ಅಚ್ಚರಿ ಪಡೋಕು ಒಂದು ಕಾರಣವಿತ್ತು. ಅದೇನಂದ್ರೆ, ಆ ನಗರಕ್ಕೆ ಮೊದಲ ಬಾರಿಗೆ ಬಂದ ಆ ಮಕ್ಕಳು ಆ ನಗರದ ಹಲವು ಸ್ಥಳಗಳನ್ನ ಈ ಹಿಂದೆಯೇ ನೋಡಿರೋ ಹಾಗೆ ಗುರುತಿಸಲು ಪ್ರಾರಂಭಿಸ್ತಾರೆ. ಹೌದು, ಈ ನಗರವನ್ನ ಅವರು ಬಿಟ್ಟು ಹೋದಾಗ ಆ ಮಕ್ಕಳ ವಯಸ್ಸು ಕೇವಲ 9 ತಿಂಗಳಾಗಿತ್ತು. ಆದರೆ ಈ ನಗರದ ಹಲವು ಸ್ಥಳಗಳನ್ನ ಆ ಮಕ್ಕಳು ಗುರುತಿಸಲು ಹೇಗೆ ಸಾಧ್ಯ? ಆ ಮಕ್ಕಳು ಎಂದೂ ಕಾಣದ ಆ ನಗರದ ಮೈದಾನ ಒಂದರ ಹೆಸರನ್ನ ಹೇಳಿ ಆ ಮೈದಾನದಲ್ಲಿ ಆಟವಾಡಲು ಹೋಗೋಣ ಎಂದು ಹೇಳಲು ಆರಂಭಿಸ್ತಾರೆ. ಅಷ್ಟೇ ಯಾಕೆ, ಅವರು ಎಂದೂ ಕಾಣದ ಶಾಲೆಯ ಹೆಸರನ್ನ ಕೂಡ ಹೇಳಿ ಆ ಶಾಲೆಗೆ ಹೋಗೋಣ ಅಂತ ಈ ಮಕ್ಕಳು ಹೇಳೋಕೆ ಶುರು ಮಾಡ್ತಾರೆ. ಆ ಶಾಲೆ ಯಾವುದಾಗಿತ್ತಂದ್ರೆ, ಇವರ ಮೃತ ಅವಳಿ ಸಹೋದರಿಯರು ಅದೇ ಶಾಲೆಗೆ ಹೋಗ್ತಿದ್ರು. ಆ ಆಟದ ಮೈದಾನವೂ ಕೂಡ ಇವರ ಮೃತ ಸಹೋದರಿಯರು ಇಷ್ಟಪಡುತ್ತಿದ್ದ ಮೈದಾನವೇ ಆಗಿತ್ತು. ಇದಿಷ್ಟೇ ಅಲ್ಲ, ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಆ ಶಾಲೆಯಲ್ಲಿ ಮತ್ತು ಆ ಮೈದಾನದಲ್ಲಿ ಆಡಿರುವಂತಹ ಹಲವು ಆಟಗಳನ್ನ, ಆ ಹಳೆಯ ನೆನಪುಗಳನ್ನ ಇವರು ನೆನಪು ಮಾಡಿಕೊಳ್ಳಲು, ಅದನ್ನ ಹೇಳಲು ಆರಂಭಿಸ್ತಾರೆ. ಇದನ್ನೆಲ್ಲ ಕಂಡ ಪೋಲಾಕ್ ಜೋಡಿಗೆ ಅಚ್ಚರಿಯಾಗುತ್ತೆ. ಹೌದು, ಯಾಕೆಂದ್ರೆ ತಮ್ಮ ಮೃತ ಮಕ್ಕಳ ಬಗ್ಗೆ ಅವರು ಈ ಮತ್ತೆ ಹುಟ್ಟಿರುವಂತಹ ಮಕ್ಕಳ ಹತ್ತಿರ ಎಂದೂ ಮಾತೇ ಆಡಿರಲಿಲ್ಲ. ಆದ್ರೂ ಆ ಎಲ್ಲ ಹಳೆಯ ನೆನಪುಗಳು ಇವರಿಗೆ ಬರಲು ಆರಂಭವಾಗುತ್ತೆ. ಅದೆಲ್ಲವೂ ಕೂಡ ನೆನಪಿರಲು ಹೇಗೆ ಸಾಧ್ಯ ಎಂಬುದೇ ಆಶ್ಚರ್ಯದ ವಿಷಯವಾಗಿತ್ತು. ಇದಿಷ್ಟೇ ಅಲ್ಲ, ಈ ಮತ್ತೆ ಹುಟ್ಟಿದ ಮಕ್ಕಳು ತಮ್ಮ ಜನ್ಮದಿಂದಲೇ ಕಾರನ್ನ ನೋಡಿದ್ರೆ ಬೆಚ್ಚಿ ಬಿದ್ದು ಭಯ ಬೀಳ್ತಿದ್ರು. ಅಷ್ಟೇ ಅಲ್ಲದೆ ರಸ್ತೆ ಮೇಲೆ ಹೋಗಲು ಕೂಡ ಈ ಮಕ್ಕಳು ತುಂಬಾ ಹೆದರ್ತಾ ಇದ್ರು. ಒಂದು ದಿನ ಏನಾಗುತ್ತಂದ್ರೆ, ಆ ಮಕ್ಕಳು ತಮ್ಮ ತಂದೆ ತಾಯಿಯ ಹತ್ತಿರ ಬಂದು ಅವರು ಹೋದ ಜನ್ಮದಲ್ಲಿ ಆಟವಾಡುತ್ತಿದ್ದಂತಹ ಆಟಿಕೆಗಳನ್ನ ಮರಳಿ ಕೊಡುವಂತೆ ಕೇಳಲು ಪ್ರಾರಂಭಿಸ್ತಾರೆ. ಇದನ್ನೆಲ್ಲ ಕಂಡ ಅವರ ತಂದೆ ತಾಯಿ ಆ ಬಚ್ಚಿಟ್ಟಿದ್ದಂತಹ ಆಟಿಕೆಗಳನ್ನೆಲ್ಲ ತಂದು ಇವರಿಗೆ ಕೊಡ್ತಾರೆ. ಕೊಟ್ಟ ಮೇಲೆ ಇವರು ಹಿಂದಿನ ಜನ್ಮದಲ್ಲಿ ಅವರವರ ಆಟಿಕೆಗಳು ಯಾವುದ್ಯಾವುದಾಗಿತ್ತೋ ಅದನ್ನೆಲ್ಲ ತಮ್ಮಂತಾವೇ ಡಿವೈಡ್ ಮಾಡಿಕೊಂಡು ಬಿಡ್ತಾರೆ. ಇದಿಷ್ಟೇ ಅಲ್ಲ, ಆ ಆಟಿಕೆಗಳಿಗೆ ಅವರು ಹಿಂದಿನ ಜನ್ಮದಲ್ಲಿ ಯಾವ ಹೆಸರುಗಳನ್ನ ಇಟ್ಟಿದ್ರೋ ಅದೇ ಹೆಸರುಗಳಿಂದ ಈಗಲೂ ಕೂಡ ಕರೆಯಲು ಆರಂಭಿಸ್ತಾರೆ.
ಎಸ್, ಇಷ್ಟೆಲ್ಲ ಆದ್ಮೇಲೆ ಕೆಲವರು ಇದನ್ನ ನಂಬುತ್ತಾರೆ, ಕೆಲವರು ಇದನ್ನ ನಂಬಲ್ಲ. ಬಟ್ ಹೊರಗಿನ ಜಗತ್ತಿಗೆ ಈ ಸಂಗತಿ ಗೊತ್ತಾಗಿತ್ತು, ಈ ವಿಷಯ ಹೊರಗಿನ ಜಗತ್ತಿಗೆ ಗೊತ್ತಾಗಿತ್ತು. ಕೆಲವೊಬ್ರು ಹೇಳಿದ್ರು ಅವ್ರ ತಂದೆ ತಾಯಿ ಹೇಳಿರಬಹುದೇನೋ, ಅದನ್ನ ಕೇಳಿ ಈ ಮಕ್ಕಳು ಹೀಗೆ ಮಾಡ್ತಿರಬಹುದೇನೋ ಅಂತ ಕೆಲವೊಬ್ರು ಅಂದ್ರೆ, ಇಲ್ಲ ಇನ್ನು ಕೆಲವೊಬ್ರು ಎಸ್ ಇದು ಪುನರ್ಜನ್ಮನೇ ಅಂತ ಹೇಳೋಕೆ ಮುಂದಾಗ್ತಾರೆ. ಇದ್ರ ಬಗ್ಗೆ ಒಬ್ಬ ಖ್ಯಾತ ಮನೋವೈದ್ಯರು ಕೂಡ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾರೆ. ಸೊ ಅವ್ರು ಈಗಿಲ್ಲ, ಬಟ್ ಅವ್ರು ಬರೆದಿರುವಂತಹ ಪುನರ್ಜನ್ಮದ ಬಗೆಗಿನ ಪುಸ್ತಕದಲ್ಲಿ ಇದನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೋಡೋಣ ಬನ್ನಿ.
ಎಸ್, ಇಷ್ಟೆಲ್ಲ ಆದ್ಮೇಲೆ ಈ ವಿಷಯ ನಿಧಾನವಾಗಿ ಹೊರ ಜಗತ್ತಿಗೆ ಗೊತ್ತಾಗಲು ಪ್ರಾರಂಭವಾಗುತ್ತೆ. ಅದಾದ್ಮೇಲೆ ಎಲ್ಲರೂ ಈ ಪುನರ್ಜನ್ಮದ ವಿಷಯವನ್ನ ನಂಬಲು ಶುರು ಮಾಡ್ತಾರೆ. ಒಂದು ದಿನ 4 ಮಕ್ಕಳು ಒಂದು ಆಟವನ್ನ ಆಡ್ತಿರ್ತಾರೆ. ಆಗ ಈ ಮಕ್ಕಳು ಒಬ್ಬರ ತೊಡೆಯ ಮೇಲೆ ಇನ್ನೊಬ್ಬರು ತಲೆ ಇಟ್ಟು ಮಲಗಿದಾಗ ಆ ಮಲಗಿರುವಂತಹ ಮಗು ಹೇಳುತ್ತೆ, ಇಲ್ಲಿ ನೋಡು, ನಿನ್ ತಲೆಯಿಂದ ರಕ್ತ ಸೋರ್ತಿದೆ, ಇಲ್ಲಿ ನಿನಗೆ ಕಾರೊಂದು ಡಿಕ್ಕಿ ಹೊಡೆದಿತ್ತು ಎಂದು ಆ ಮಗು ಹೇಳುತ್ತೆ. ಎಸ್, ಪುನರ್ಜನ್ಮದ ಕತೆಗಳನ್ನ ನಾವು ತುಂಬಾನೇ ಕೇಳಿರ್ತೀವಿ, ನೋಡಿಯೂ ಇರ್ತೇವೆ. ಆದ್ರೆ ಮೃತರು ಮತ್ತೆ ಅದೇ ಹಿಂದಿನ ತಂದೆ ತಾಯಿಗೆ ಮತ್ತು ಅದೇ ಮನೆಯಲ್ಲಿಯೇ ಹುಟ್ಟಿ ಬಂದಿರುವಂತಹ ಕಥೆ ನಾವೆಲ್ಲೂ ಕೇಳಿರಲ್ಲ. ಈ ಮಕ್ಕಳು 5 ವರ್ಷದವರಾದ್ಮೇಲೆ ತಮ್ಮ ಹಿಂದಿನ ಜನ್ಮದ ಎಲ್ಲಾ ನೆನಪುಗಳನ್ನ ನಿಧಾನವಾಗಿ ಮರೆತು ಹೋಗಲಾರಂಭಿಸ್ತಾರೆ. ಇನ್ನೊಂದು ವರ್ಷ ಕಳೆಯುತ್ತೆ, ಅಷ್ಟರಲ್ಲಿ ಇವರು ತಮ್ಮ ಪುನರ್ಜನ್ಮದ ಸಂಪೂರ್ಣ ನೆನಪುಗಳನ್ನ ಮರೆತು ಬಿಡ್ತಾರೆ ಮತ್ತು ಸಾಧಾರಣ ಜೀವನ ಸಾಗಿಸಲು ಮುಂದಾಗ್ತಾರೆ. ಕೆಲವೊಬ್ರು ಹೇಳೋ ಪ್ರಕಾರ ಆ ಮಕ್ಕಳು ತಮ್ಮ ಸಹೋದರಿಯ ಸಾವಿನ ಸುದ್ದಿಯನ್ನ ತಮ್ಮ ತಂದೆ ತಾಯಿಯಿಂದಲೇ ಕೇಳಿರಬಹುದು, ಆ ಕಾರಣಕ್ಕೆ ಅವರು ಈ ರೀತಿ ವರ್ತಿಸುತ್ತಿರಬಹುದು ಎಂದು ಕೆಲವೊಬ್ರು ಹೇಳಿದ್ರೆ, ಇನ್ನು ಕೆಲವರು ಎಸ್, ಇದು ನಿಜವಾಗ್ಲೂ ಪುನರ್ಜನ್ಮ ಎಂದು ಹೇಳ್ತಾರೆ. ಆದರೆ ಆ ಮಕ್ಕಳು ತಮ್ಮ ಹಿಂದಿನ ಜನ್ಮದ ಘಟನೆಗಳನ್ನ ಎಷ್ಟೊಂದು ವಿಸ್ತಾರವಾಗಿ ಹೇಳ್ತಿದ್ರಂದ್ರೆ ಅದು ಬೇರೆಯವರಿಂದ ಕೇಳಿ ಹೇಳೋಕೆ ಆ ರೀತಿ ಸಾಧ್ಯವೇ ಇಲ್ಲ ಎಂಬುದು ಇನ್ನು ಹಲವರ ಮಾತಾಗಿತ್ತು. ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ಕೂಡ ತಮ್ಮ ಪುನರ್ಜನ್ಮದ ಕುರಿತಾಗಿ ಬರೆದಿರುವಂತಹ ಬುಕ್ನಲ್ಲಿ ಇದರ ಬಗ್ಗೆ ಉಲ್ಲೇಖಿಸಿದ್ದಾರೆ. ಪುನರ್ಜನ್ಮದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇದಾಗಿತ್ತು ಇವತ್ತಿನ ಸಂಚಿಕೆ. ಪುನರ್ಜನ್ಮನ ನೀವು ನಂಬ್ತೀರೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಇನ್ನೊಂದು, ನಾನು ಕಣ್ಣಾರೆ ಯಾವುದನ್ನೂ ಕಂಡಿಲ್ಲ. ಇದೆಲ್ಲ ನಡೆದಿರುವಂತಹ ಘಟನೆ. ನಾನು ನಿಮಗೆ ಇದನ್ನ ತಿಳಿಸಿಕೊಡುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡಿದೆ ಅಷ್ಟೇ. ಪುನರ್ಜನ್ಮ ಇರುತ್ತಾ ಅಥವಾ ಇರಲ್ವಾ ಅನ್ನುವಂತಹ ನಿಮ್ಮ ಅಭಿಪ್ರಾಯವನ್ನ ನೀವು ಬೇಕಾದ್ರೆ ಕಾಮೆಂಟ್ ಮಾಡಿ ನನಗೆ ತಿಳಿಸ್ಬೋದು ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.